ನೀವು ಮೈಸೂರಿನವರಾದ್ರೆ ಇನ್ನು ರಾಮೇಶ್ವರಂಗೆ ಹೋಗ್ಲಿಕ್ಕೆ, ಮೈಸೂರಿಂದ ರಾಮೇಶ್ವರಂಗೆ ಹೋಗ್ಲಿಕ್ಕೆ ವಿಶೇಷ ರೈಲಿನ ಸೇವೆ ಕೂಡ ಆರಂಭ ಆಗ್ತಾ ಇದೆ. ಇವತ್ತು ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ರಾಮೇಶ್ವರಂ ನಿಮ್ಗೆ ಗೊತ್ತೇ ಇದೆ, ಭಾರತದ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಕೂಡ ಒಂದಾಗಿದೆ. ದಕ್ಷಿಣ ಭಾರತದ ಅತ್ಯಂತ ಪ್ರಮುಖ ದೇವಾಲಯಗಳಲ್ಲಿ ಕೂಡ ಒಂದಾಗಿದೆ. ಇಲ್ಲಿಗೆ ಕರ್ನಾಟಕ ಅಥವಾ ಬೇರೆ ರಾಜ್ಯದಿಂದ ಕೂಡ ಹೆಚ್ಚಿನ ಜನ ಭೇಟಿ ನೀಡ್ತಾರೆ. ಸೌತ್ ಇಂಡಿಯಾದಲ್ಲಿ ಶ್ರೀಶೈಲಂ ಬಿಟ್ಟು ಮತ್ತೆ ರಾಮೇಶ್ವರಂದಲ್ಲೇ ಜ್ಯೋತಿರ್ಲಿಂಗ ಕ್ಷೇತ್ರ ಇರೋದು. ಹಾಗಾಗಿ ಹೆಚ್ಚಿನ ಜನ ರಾಮೇಶ್ವರಂಗೆ ಭೇಟಿ ನೀಡ್ತಾರೆ. ರಾಮೇಶ್ವರಂ ಇರೋದು ತಮಿಳುನಾಡಿನ ಪಂಬನ್ ದ್ವೀಪದಲ್ಲಿ ಇರೋದು. ನೋಡ್ಬೋದು, ನೀವು ಮ್ಯಾಪಲ್ಲಿ ಬೇಕಾದ್ರೆ ನೋಡ್ಬೋದು ಯಾವ ಭಾಗದಲ್ಲಿದೆ ಅಂತ. ಹತ್ತಿರದ ರೈಲ್ವೆ ಸ್ಟೇಷನ್ಗಳ ಬಗ್ಗೆ ನೋಡೋದಾದ್ರೆ ರಾಮೇಶ್ವರಂ ರೈಲ್ವೆ ಸ್ಟೇಷನ್ ಅಂತಿದೆ ನೋಡಿ, ಇದೇ ಹತ್ತಿರದ್ದು. ಇದು 1.2 ಕಿಲೋಮೀಟರ್ ದೂರ ಇದೆ. ರೈಲ್ವೆ ಸೇತುವೆ ಇದೆ ನೋಡಿ, ಅದರ ಕೆಲಸ ಆಗ್ತಾ ಇರೋದ್ರಿಂದ ಈಗ ಸದ್ಯಕ್ಕೆ ಡೈರೆಕ್ಟ್ ಟ್ರೈನ್ ಈ ರೈಲ್ವೆ ಸ್ಟೇಷನ್ಗೆ ಸಿಗ್ತಾ ಇಲ್ಲ. ರಾಮನಾಥಪುರಂ ರೈಲ್ವೆ ಸ್ಟೇಷನ್ ಅಂತ ಇದೆ ನೋಡಿ, ಈ ರೈಲ್ವೆ ಸ್ಟೇಷನ್ಗೆ ಹೋಗಿ ಹೋಗ್ಬೋದು. ಇದಾದ್ರೆ 56 ಕಿಲೋಮೀಟರ್ ದೂರ ಇದೆ. ಇಲ್ಲಿಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ಟ್ರೈನ್ ಸಿಗ್ತದೆ. ನೀವು ಇಲ್ಲಿಗೆ ಬಂದು ಕೂಡ ಬರ್ಬೋದಾಗಿದೆ. ಮನಮದುರೈ ಅಂತ ಇನ್ನೊಂದು ರೈಲ್ವೆ ಸ್ಟೇಷನ್ ಇದೆ ನೋಡಿ, ಈ ರೈಲ್ವೆ ಸ್ಟೇಷನ್ಗೆ ನೀವು ಹೋಗಿ ಹೋಗ್ಬೋದಾಗಿದೆ. ಇದು 125 ಕಿಲೋಮೀಟರ್ ದೂರ ಇದೆ. ಇಲ್ಲಿಗೆ ಟ್ರೈನ್ ಸಿಗ್ತಾದ್ರೂ ಕೂಡ ನೀವು ಹೋಗಿ ಹೋಗ್ಬೋದಾಗಿದೆ. ಇನ್ನು ಮದುರೈ ರೈಲ್ವೆ ಸ್ಟೇಷನ್ ಇದೆ ನೋಡಿ, ಮದುರೈಗೆ ನೀವು ಹೋಗಿ ಮದುರೈಯಿಂದ ಹೋಗ್ಬೋದಾಗಿದೆ ಬಸ್ ಮೂಲಕ. ಮದುರೈಯಿಂದ 174 ಕಿಲೋಮೀಟರ್ ದೂರದಲ್ಲಿ ರಾಮೇಶ್ವರಂ ಇರೋದು. ರಾಮೇಶ್ವರಂ ಅಲ್ಲಿ ರೈಲ್ವೆ ಸ್ಟೇಷನ್ ಇದ್ರೂ ಕೂಡ ಈಗ ಸದ್ಯಕ್ಕೆ ಅಲ್ಲಿ ವರ್ಕ್ ಆಗೋದ್ರಿಂದ ಟ್ರೈನ್ ಡೈರೆಕ್ಟ್ ಅಲ್ಲಿಗೆ ಹೋಗ್ತಾ ಇಲ್ಲ. ಇಲ್ಲಿ ನೋಡಿ, ಈಗ ಸದ್ಯಕ್ಕೆ ವಿಶೇಷ ರೈಲಿನ ವ್ಯವಸ್ಥೆ ಮಾಡಿದ್ದ ನೋಡಿ. ಆ ರೈಲು ಡೈರೆಕ್ಟ್ ರಾಮೇಶ್ವರಂವರೆಗೆ ಹೋಗ್ತಾ ಇಲ್ಲ, ಅಲ್ಲಿ ವರ್ಕ್ ಆಗ್ತಾ ಇರೋದ್ರಿಂದ ಡೈರೆಕ್ಟ್ ಅಲ್ಲಿವರೆಗೆ ಟ್ರೈನ್ ಯಾವುದೂ ಕೂಡ ಹೋಗ್ತಾ ಇಲ್ಲ. ನೀವು ವಿಡಿಯೋ ನೋಡೋ ಸಮಯದಲ್ಲಿ ಅಲ್ಲಿ ವರ್ಕ್ ಕಂಪ್ಲೀಟ್ ಆಗಿದ್ರೆ ರೈಲ್ ಕೂಡ ಡೈರೆಕ್ಟ್ ಅಲ್ಲಿವರೆಗೆ ನಿಮಗೆ ಸಿಗ್ಬೋದು. ಹಾಗಾಗಿ ನೀವು ಟಿಕೆಟ್ನ ಬುಕ್ ಮಾಡುವಾಗ ನೀವು ಚೆಕ್ ಮಾಡ್ಕೊಳ್ಳಿ. ಟ್ರೈನ್ ಹೋಗ್ತಾ ಇರೋದು ಮಧುರೈಯಾಗಿ ದೂರದಲ್ಲಿರುವ ಮನಮದುರೈ ರೈಲ್ವೆ ಸ್ಟೇಷನ್ ವರೆಗೆ ಹೋಗ್ತದೆ. ಮೈಸೂರಿಂದ ಪ್ರತಿ ಸೋಮವಾರ ಹೊರಡುತ್ತದೆ. ಪ್ರತಿ ಸೋಮವಾರ ಸಂಜೆ 6:30ಕ್ಕೆ ಹೊರಡುತ್ತದೆ. ಮಂಗಳವಾರ ಹೋಗಿ ನೀವು ಮಧುರೈನ ಹೋಗಿ ರೀಚ್ ಆಗ್ತೀರಾ. ಮಧುರೈನ ಬೆಳಿಗ್ಗೆ 7:48ಕ್ಕೆ ಹೋಗಿ ನೀವು ಮಧುರೈನ ಬೆಳಿಗ್ಗೆ ಹೋಗಿ ರೀಚ್ ಆಗ್ತೀರಾ ಮಂಗಳವಾರ. ಮನಮದುರೈ ರೈಲ್ವೆ ಸ್ಟೇಷನ್ ಹೋಗಿ ತಲುಪುವಾಗ ಬೆಳಿಗ್ಗೆ 9:10 ಆಗ್ತದೆ. ನೀವು ಮಧುರೈಯಲ್ಲೇ ಇಳಿದು ಕೂಡ ಬಸ್ಸಲ್ಲಿ ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲಿಂದ ಹೋಗಿ ಕೂಡ ನೀವು ಮನಮದುರೈಗೆ ಹೋಗಿ ಕೂಡ ಅಲ್ಲಿಂದ ಹೋಗ್ಬೋದಾಗಿದೆ. ಏಪ್ರಿಲ್ 1ರಿಂದ ಈ ವಿಶೇಷ ರೈಲು ಇರ್ತದೆ. ಜುಲೈ ತಿಂಗಳವರೆಗೆ ಸದ್ಯಕ್ಕೆ ಈ ರೈಲಿನ ವ್ಯವಸ್ಥೆ ಇರಲಿದೆ. ಈ ರೈಲು ರಿಟರ್ನ್ ಬರೋದ್ರ ಬಗ್ಗೆ ನೋಡೋದಾದ್ರೆ ಮನಮದುರೈ ರೈಲ್ವೆ ಸ್ಟೇಷನ್ ಇಂದ ಸದ್ಯಕ್ಕೆ ಮಧ್ಯಾಹ್ನ 12 ಗಂಟೆಗೆ ಹೊರಡ್ತದೆ. ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ಹೊರಡ್ತದೆ. ಮಧುರೈಗೆ ಬಂದು ಬರ್ತೀರಾದ್ರೆ ಮಧ್ಯಾಹ್ನ 3 ಗಂಟೆ, ಮಧ್ಯಾಹ್ನ 1 ಗಂಟೆಗೆ ಹೊರಡ್ತದೆ. ಕರ್ನಾಟಕದ ಹಲವಾರು ಕಡೆಗಳಿಂದ ರಾಮೇಶ್ವರಂಗೆ ಬಸ್ಸಿನ ವ್ಯವಸ್ಥೆ ಕೂಡ ಇದೆ. ಬಸ್ ಮೂಲಕವೇ ನೀವು ಹೋಗಿ ಕೂಡ ಬರ್ಬೋದಾಗಿದೆ. ಬಸ್ ಸಿಗ್ತದಾದ್ರೆ ಬಸ್ ಮೂಲಕ ಹೋಗಿ ಬರ್ಬೋದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.